ಬಂದ್ಬಿಟ್ನಾ ಓಸಿ ಜ್ಯೂಸ್ ಕುಡಿಯೋದಕ್ಕೆ?
ಏಯ್, ಒಂದ್ ಜ್ಯೂಸ್ ಕೊಡು.
ಇದೆಲ್ಲ ಒಂದು ಜೀವನ. ಇಲ್ಲ ಇಲ್ಲ, ಇದನ್ನ ತಗೊಳ್ಳಿ ಅಂತ ಹೇಳಕ್ ಬಂದೆ.
ನೀನ್ ಬೇರೆ ಅರ್ಥದಲ್ಲಿ ಹೇಳ್ದಂಗಿತ್ತು.
ಇಲ್ಲ ಸರ್.
ಹಂಗಿದ್ರೆ ನಿನಗೊಳ್ಳೇದು. ಏನಾ?
ಸಾರ್ ಸಾರ್, ನಿಮ್ ಬೈಕ್ ತಗೊಂಡೋಗ್ತಿದ್ದಾನೆ.
ಏಯ್ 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 ಏಯ್, ಕಳ್ಳನ್ ಮಗನೇ!
ಏಯ್ ಏನಿದು, SI ಬೈಕ್ನೇ ಕತ್ಕೊಂಡು ಹೋಗ್ತಿದ್ದಾನಲ್ಲ, ಯಾರವನು?
ಏನೇ ಜಮೀರಾ, ಇಲ್ಲಿ ನೋಡು ನಮ್ ಬೈಕು.
ಹಾ, ಇನ್ಶಾ ಅಲ್ಲಾ, ಇದು ಹೇಗೆ ಇಲ್ಲಿಗೆ ಬಂತು?
ನಿನಗ್ ತಿರ್ಗಾ ಸಿಕ್ಕಿದೆ ಟೆನ್ಷನ್ನಾ? <laughs> ನನ್ ಬೈಕು ಅಂತ ಗೊತ್ತಾಗಿನೇ ಕಳ್ಳ ತಾನಾಗ್ ಭಯಪಟ್ಟಿಲ್ ತಂದು ನಿಲ್ಸಿದಾನೆ. ಏನೋ ಕವರ್ ಇಟ್ಟಿದ್ದಾನೆ.
ಸರ್, ನಾನೊಬ್ಬ ಕಳ್ಳ ಅಲ್ಲ. ನನ್ನ ಹೆಂಡತಿಗೆ ಆಕ್ಸಿಡೆಂಟ್ ಆಗಿದ್ರಿಂದ ಈ ಗಾಡಿನ ಅವಸರವಾಗಿ ತಗೊಂಡು ಹೋಗ್ಬೇಕಾಯ್ತು ಸರ್. ಹಾಗೆ ನಿಮ್ ಗಾಡಿ ತಗೊಂಡು ಹೋಗಿರೋದಕ್ಕೇನೆ ನನ್ನ ಹೆಂಡತಿನ ಕಾಪಾಡಕ್ಕಾಯ್ತು ಸರ್.
ಅಯ್ಯಯ್ಯೋ,
ಅಯ್ಯೋ ಪಾಪ,
ನಾನ್ ಮಾಡಿರೋ ತಪ್ಪಿಗೋಸ್ಕರ ಈ ಲೆಟರ್ ಜೊತೆಗೆ ನಿಮ್ಗೊಂದು ಗಿಫ್ಟ್ ಇಟ್ಟಿದ್ದೀನಿ ಸರ್. ನೀವು ಹೋಗಿ ಸಿನಿಮಾ ನೋಡೋದಕ್ಕೆ 2 ಟಿಕೆಟ್, ಪಾಪ್ಕಾರ್ನ್ ತಿನ್ನೋದಕ್ಕೆ 100 ರೂಪಾಯಿ ಕೂಡ ಇಟ್ಟಿದ್ದೀನಿ ಸರ್.
ಅಯ್ಯೋ ತುಂಬಾ ಪಾಪ. ಹೆಂಡ್ತಿಗೆ ಆಕ್ಸಿಡೆಂಟ್ ಆಗಿದ್ರೆ ಯಾರಾದ್ರೂ ಕಳ್ತನ ಮಾಡೇ ಮಾಡ್ತಾರೆ. ನಾನು ಅನ್ಕೊಂಡೆ ನಿಜವಾದ ಕಳ್ಳ ಅಂತ. <laughs> ಸರಿ, ನಾನು ಬರೋ ಅಷ್ಟರಲ್ಲಿ ರೆಡಿಯಾಗಿರೋ. ಇವತ್ತು ನಾವಿಬ್ರು ಸಿನಿಮಾಗೆ ಹೋಗ್ತಾ ಇದ್ದೀವಿ, ಸರಿನಾ? <laughs> ಬರ್ತೀನಿ. SI ಅವ್ರ ಮನೆ ಏನ್ ಹೀಗಿದೆ? <laughs>
ಏನೇ ಅದು?
ನೋಡಿದ್ರೆ ಗೊತ್ತಾಗಲ್ವಾ, ಮನೆ ಶಿಫ್ಟ್ ಮಾಡ್ತಾ ಇದ್ದೀವಿ. SI ಸಾಹೇಬ್ರಿಗೆ ಪನಿಷ್ಮೆಂಟ್ ಟ್ರಾನ್ಸ್ಫರ್, ಡ್ಯೂಟಿ ಟೈಮಲ್ಲಿ ಸಿನಿಮಾ ನೋಡಕ್ ಹೋಗಿರೋದ್ಕೆ.
ಓಹೋ, ಅದು ಸರಿನೇ ಬಿಡು. ಏನಾದ್ರೂ ಸ್ವಲ್ಪ ಕೊಬ್ಬು ಜಾಸ್ತಿ ಅವನ್ಗೆ. ಆಗ್ಲಿ ಬಿಡು.
ಇವರೆಲ್ಲ ಅಕ್ಕಪಕ್ಕದವರು. ಲೇ, ಏನ್ ಮರ್ತರು ಗ್ಯಾಸ್ ಮಾತ್ರ ಮರಿಬಾರ್ದು, ಎಲ್ಲೋದ್ರೂ ಅದು ಸಿಗಲ್ಲ.
ಮೊದಲು ನಾನು ಅದನ್ನೇ ಇಟ್ಟಿದ್ದೀನಿ, ನೀನು ಬೇರೆದೆಲ್ಲ ಎತ್ತಿಡು, ನಾನು ಹೋಗಿ ಗಾಡಿ ತೆಗಿತೀನಿ.
ಆಹಾ,
ಯಾ ಅಲ್ಲ, ಬಾಗ್ಲು ತೆಗ್ದೇ ಇದೆಯಲ್ಲ. ಅಯ್ಯಯ್ಯೋ, ಎಲ್ಲ ಎಲ್ಲ ದೋಚ್ಕೊಂಡು ಹೋಗಿದಾರಲ್ಲ. ಅಯ್ಯಯ್ಯೋ,
ಅವ್ನು ನಿಜವಾಗ್ಲೂ ಕಳ್ಳನ್ ಮಗಾನೇ.
ಬಾಯಿ ಮುಚ್ಚಿ, ಸರಿಯಾಗಿ ಬರುತ್ತೆ ಬಾಯಿಗೆ.
ಲೈ, ಪೊಲೀಸಿದರು ಹೇಗ್ ತಪ್ಪಿಸ್ಕೊಳ್ಳೋದು?
ನಿಲ್ಲಿಸ್ಬೇಡ, ಸ್ಪೀಡಾಗಿ ಓಡ್ಸು.
ಗಾಡಿ ನಿಲ್ಸು.
ಪೊಲೀಸ್ ಹಿಂದೆ ಬರ್ತಿದ್ದಾರ ನೋಡು.
ಬರ್ಲಿಲ್ಲ ಬರ್ಲಿಲ್ಲ, ನೀನ್ ನಿಲ್ಲಿಸ್ದಲ್ಲ, ಸ್ಪೀಡಾಗಿ ಓಡ್ಸೋ.
ಹೇಳಿ.
ಅದೇನು ಅಂದ್ರೆ,
ಹಾರ ನೋಡಿದು ಸ್ಪೀಡಾಗಿ ಹೋಗೋ.
ನಾನು
ಯಾಕಿಷ್ಟು ವೇಗವಾಗಿ ಬರ್ತವ್ರೆ? ಅಯ್ಯೋ ದೇವ್ರೆ!
ಅಲ್ಲಿ ನೋಡು, ಎಲ್ರೂ ಹೋಗೆ, ಬೇಗ ಗಾಡಿ ತೆಗಿಯೋ.
ಎದ್ದೇಳಿ ಏಂಜಲ್, ಏನೂ ಆಗಿಲ್ಲ ಅಲ್ವಾ? Bhaiya Bhaiya, ಶಾಂತಿ ಶಾಂತಿ, ನಿಮ್ಗೇನೂ ಆಗಿಲ್ಲ ಅಲ್ವಾ?
ಫ್ಲೈಟ್ ಲ್ಯಾಂಡ್ ಆದವ್ರ ತರ ಇತ್ತು. ಶಾಂತಿ, ನಿಂಗೇನೂ ಆಗಿಲ್ಲ ತಾನೆ?
ನನಗೇನೂ ಆಗಿಲ್ಲ.
ಇದಕ್ಕೆಲ್ಲ ಅವನೇ, ಆ ಲಾರಿ ಅವನೇ. ಬಾ, ಅವನ್ನ ಬಿಡಬಾರ್ದು, ಬೇಗ ಬಾ.
ಬನ್ನಿ ಭಯ್ಯ, ಬಿಡ್ಬಾರ್ದು.
ಸ್ಟಾರ್ಟ್ ಆಗ್ತಾ ಇಲ್ವೋ?
ಏನೋ ಆಯ್ತು, ಬೇಗ ಸ್ಟಾರ್ಟ್ ಮಾಡಿ ಹೊರಡೋ.
ಅಯ್ಯೋ, ಈ ಟೈಮಲ್ಲಿ ಹಿಂಸೆ ಕೊಡ್ತಾ ಇದ್ಯೆ.
ಏಯ್ ನಿಂತ್ಕೊಳ್ಳೋ,
ಏಯ್
ಏ ಇಬ್ರು ಬರ್ತಾವ್ರ, ಬೇಗ ಗಾಡಿ ತೆಗಿಯೋ.
ಈ ಟೈಮಲ್ಲೇ ಈ ಥರ ಆಗ್ಬೇಕಾ?
ಏಯ್ ಕೊಲೆ ಮಾಡೋ ತರನೇ ಬರ್ತಾವ್ರ, ಇಳಿದು ಓಡೋ.
ಏಯ್ ನಿಂತ್ಕೊಳ್ಳೋ,
ಏಯ್,
ಅಯ್ಯಯ್ಯೋ,
ಓಡೋಗ್ಬೇಡವಾ, ನಿಂತ್ಕೊಳ್ಳೋ, ನಿಂತ್ಕೊಳ್ಳೋ ನನ್ನ ಮಗನೇ.
ತಪ್ಪು ಮಾಡ್ಬಿಟ್ಟು ಓಡೋಗ್ತಾ ಇದ್ದೀರಾ?
ತಪ್ಪು ಮಾಡಿ ಓಡ್ದೆ ಏನ್ ಮಾಡ್ತಾರೆ?
ಅಂದ್ರೆ ಬೇಕು ಅಂತಾನೆ ಮಾಡಿದ್ದ.
ಅಯ್ಯಯ್ಯೋ, ಬಿಟ್ಬಿಡಿ ಅಣ್ಣ,
ದಯಮಾಡಿ ನಮ್ ಬಿಟ್ಬಿಡಿ, ನಮ್ದೇನು ತಪ್ಪಿಲ್ಲ. ಗಾಡಿಗೆ ತಾನೇ ಡ್ಯಾಮೇಜ್, ನಿಮ್ಗೇನು ಡ್ಯಾಮೇಜ್ ಆಗಿಲ್ಲ.
ನಿಮಗ್ ನಾವ್ ಏನ್ ಬೇಕಾದ್ರೂ ಮಾಡ್ತೀವಿ ಅಣ್ಣ.
ಹ್ಞೂ ಹೌದು, ಮೊದಲು ಗಾಡಿಗೆ ಏನಾಯ್ತು ಅಂತ ನೋಡಿ.
ನೋಡು, ಸರಿಯಾಗಿ ನೋಡು.
ಒಳ್ಳೇದಾಯ್ತು, ಒಬ್ನೇ ತಾನೇ ಸತ್ತಿರೋದು.
ಹೌದು.
ಮುಂಚೆನೆ ಸತ್ತೋಗಿದ್ದಾನೋ, ಮೂಗಲ್ ಹತ್ತಿ ಇಟ್ಟಿದ್ದಾರೆ.
ಆ ಅದು ಸರಿನೇ, ಒಳ್ಳೆ ಸಮಯ. ಈ ಬಾಡಿಗೂ ಏನಾಗಿಲ್ಲ, ಈ ಬಾಡಿಗೂ ಏನಾಗಿಲ್ಲ.
ಆದ್ರೆ ಗಾಡಿ ಬಾಡಿ ಡ್ಯಾಮೇಜ್ ಆಗಿದೆಯಲ್ಲ, ಇಲ್ಲಿ ನೋಡು, ಈ ಬಾಡಿ ಜೊತೆ ಈ ಗಾಡಿನಲ್ಲಿ ನಾವು ಬೆಂಗಾಲ್ವರೆಗೂ ಹೋಗ್ಬೇಕು.
ಬೆಂಗಾಲ್ಗ? ಆ ಬೆಂಗಳೂರಿಗೆ ಹೋದ್ರೆ ಸಾಕಾ?
ಏನು ಬೆಂಗಳೂರ? ನೀನ್ ಹೇಳಿದ್ದನ್ನ ನಾವು ಕೇಳ್ಬೇಕಾ?
ಅದು ನಾವು ಬೆಂಗಳೂರಿಗೆ ಹೋಗ್ತಿದ್ದು, ಅದಕ್ಕೆ ನಿಮ್ಗೆ ನಂಗೆ ಕೇಳ್ದೋ.
ಈ ಗಾಡಿನ ನೀವು ರೆಡಿ ಮಾಡ್ಕೊಡ್ಬೇಕು. ಬೇರೆ ಆಂಬ್ಯುಲೆನ್ಸ್ನಲ್ಲಿ ನಾವು ಬೆಂಗಾಲ್ವರೆಗೂ ಹೋಗೋಕೆ ನೀವು ಕಾಸು ಕೊಡಬೇಕು, ಇಲ್ಲ ಅಂದ್ರೆ ನಾವು ಪೊಲೀಸಿಗೆ ಕಂಪ್ಲೇಂಟ್ ಕೊಡ್ತೀವಿ.
ಅಯ್ಯೇ,
ಅಯ್ಯಯ್ಯೋ, ಲೇ ನೀನು ಸ್ವಲ್ಪ ಬರ. ಅಲ್ವೋ, ನಾವು ಬ್ಯಾಂಗ್ಳೂರ್ ಹೋಗೋದ್ರ ಬದಲು ಬೆಂಗಾಲ್ಗೆ ಹೋಗ್ಬಿಟ್ಟು ಮಾರಿದ್ರೆ ಹೇಗೆ?
ಏನೋ ಆದ್ರೆ ಲಾರಿ ನಿಲ್ಸಕ್ಕೆ ಬೆಂಗಳೂರಿಗೆ ತಾನೇ ಹೋಗ್ಬೇಕು.
ಅದಾಮೇಲೆ ನೋಡ್ಕೊಳ್ಳೋಣ್ವೋ, ಪೊಲೀಸು ವಿಚಾರಣೆ ಅಂತ ಬಂದ್ರೆ ಬೆಂಗಾಲೇ ಸೇಫ್ ನಮ್ಗೆ.
ಆ, ಅದು ಸರಿನೇ.
ದೇವ್ರ ದಯೆಯಿಂದ ನಮ್ಗೆಲ್ಲರಿಗೂ ಏನೂ ಆಗ್ಲಿಲ್ಲ.
ಆದ್ರೆ ನನ್ ಫೋನ್ ಹೋಯ್ತಲ್ಲ.
ಈಗ ಸ್ವಲ್ಪ ಸಮಾಧಾನ ಆಯ್ತು.
ಅದೇನು ಕಾಸ್ಟ್ಲಿ ಫೋನ್ ಅಲ್ವಲ್ಲ, ಸಿಂಪಲ್ ಆಗಿರೋ ಫೋನ್ ತಾನೇ.
ನಿಂಗೇನೂ ಆಗಿಲ್ಲ ತಾನೆ ಶಾಂತಿ?
Bhaiya
ಹಲೋ ಬ್ರದರ್, ಆಂಬ್ಯುಲೆನ್ಸ್ನ ಪಕ್ಕದಲ್ಲಿರೋ ವರ್ಕ್ಶಾಪಿಗೆ ಬಿಟ್ಬಿಡೋಣ.
ಏನೂ ಇಲ್ಲ, ಏನೂ ಇಲ್ಲ.
ನಿಮ್ನೆಲ್ಲಿ ಕರ್ಕೊಂಡೋಗಿ ಬಿಡ್ಬೇಕು? ನಮ್ಮ ಲಾರಿಲೇ ಕರ್ಕೊಂಡೋಗಿ ಬಿಡ್ತೀವಿ.
ಅಯ್ಯೋ, ಲಾರಿನಲ್ಲ.
ಹಾ.
ಅದು ಸ್ವಲ್ಪ ಡಿಫ್ರೆಂಟ್ ಆಗೇ ಇರುತ್ತೆ. ಲಾರಿಲಿ ಹೋದ್ರೆ ಸ್ವಲ್ಪ ಫಾಸ್ಟಾಗಿ ಹೋಗ್ಬೋದು.
ಅಯ್ಯೋ ದೇವ್ರೇ, ಅಮ್ಮ, ಯಾರಾದ್ರೂ ಬಂದು ನನ್ನ ಕಾಪಾಡಿ,
ಸುಮನ್ ವಾಯ್ಸ್ ಥರ ಇದೆಯಲ್ಲ, ಅಲ್ಲಿದ್ದಾನೆ ಅನ್ಸುತ್ತೆ, ಬನ್ನಿ.
ಯಾರಾದ್ರೂ ಕಾಪಾಡಿ.
ಸುಮನ್, ಇಲ್ಲೇನ್ ಮಾಡ್ತಿದ್ಯಾ? ಅಯ್ಯೋ, ನೀನಿಲ್ಲೇನ್ ಮಾಡ್ತಿದ್ಯಾ?
ನಾನ್ ಮಾತ್ರ ತಪ್ಪಿಸ್ಕೊಳ್ಳೋದಕ್ಕೆ ಎಗರ್ದೆ ಕಣೋ. ಅವಾಗ್ಲೇ ಗೊತ್ತಾಗಿದ್ದು ಬಂಡೆಗಳ ಮಧ್ಯಕ್ಕೆ ಎಗರ್ಬಿಟ್ಟಿದ್ದೀನಿ ಅಂತ. ನಿಮ್ ಬಾಡಿಗಳಿಗೇನು ಆಗಿಲ್ವೇನೋ?
ಒಳ್ಳೆ ಕೆಲ್ಸ. ಈ ಟೈಮಲ್ಲೂ ಇವನನ್ನ ಎತ್ಕೊಂಡು ಹೋಗ್ಬೇಕಾ?
ಬೇಕಾಗಿಲ್ಲ, ಆದ್ರೂ ಕರ್ಕೊಂಡು ಹೋಗೋಣ. ಆ ಡೆಡ್ ಬಾಡಿಗೊಂದು ಜೊತೆ ಬೇಕಲ್ಲ.
ಹೌದು,
ಸತ್ತವನು ಏಸಿಯಲ್ಲಿ ಮಲಗಿ ಜಾಲಿಯಾಗಿದ್ದಾನೆ. ಸಾಯದೆ ಇರೋರು ಹೊರಗಡೆ ಮಲಗಿ ಅವಸ್ಥೆ ಪಡ್ತಾ ಇದ್ದಾರೆ.
ಇದ್ರಲ್ಲಿ ಯಾರು ಡೆಡ್ ಬಾಡಿ ಅಂತ ಗೊತ್ತಿಲ್ದಿರೋ ಹಾಗೆ ಮಲಗಿದ ನೋಡಿದ್ರಾ? ಈ ತರ ಅವಸ್ಥೆ ಇವನಿಗೆ ಬೇಕಾಗಿತ್ತಾ ಅಂತ.
ಅವನ್ ತಪ್ಪಿಸ್ಕೊಳಕ್ ನೋಡಿದ್ನಲ್ಲ ಅದಕ್ಕೆ.
ಹಾ,
ಯಾವ ಸಮಯದಲ್ಲಿ ನನಗೆ ಬೆಂಗಾಲ್ ನೋಡ್ಬೇಕು ಅಂತ ಆಸೆ ಹುಟ್ಬಿಡ್ತೋ. ಈ ಒಂದೇ ಒಂದ್ ಕಣ್ಣಿಡ್ಕೊಂಡು ಇಡೀ ಬೆಂಗಾಲ್ನ ಹೇಗೋ ನೋಡೋದು.
ಇವನ್ ಬಾಡಿನ ನಮ್ ಶಾಂತಿ ಮನೇಲಿ ಇಟ್ಬಿಟ್ಟು ಹೋಗೋಣವಾ?
ಕರೆಕ್ಟ್.
ಅಯ್ಯಯ್ಯೋ, ಅಲ್ಲಿ ಮದ್ವೆ ಇದೆಯಲ್ಲ, ಇವ್ರನ್ನ ನೋಡ್ಕೊಳ್ಳೋದಕ್ಕೆ ಅಲ್ಲಿ ಯಾರೂ ಇಲ್ಲ.
ಬೆಂಗಾಲ್ಗೆ ನಾವು ಸೇರಿದ್ಮೇಲೆ ಕತ್ಲಲ್ಲಿ ನೀವುಗಳು ಈ ಬಾಡಿ ಕೊಡೋ ಜಾಗದಲ್ಲಿ ನನ್ ಬಾಡಿನ ಎತ್ತಿಗಿತ್ತಿ ಕೊಟ್ಬಿಟ್ಟಿರಾ. ನಾನ್ ನಿಜವಾದ ಬಾಡಿ ಅಲ್ಲ ಅಂತ ಹೇಳಿ ಅರ್ಥ ಮಾಡ್ಸೋದಕ್ಕೆ ನನಗೆ ಬೆಂಗಾಲ್ ಭಾಷೆ ಕೂಡ ಬರೋದಿಲ್ಲ.
ಶಾಂತಿ, ಇಲ್ಲಿಂದ ನಿಮ್ ಮನೆಗೆ ಎಷ್ಟು ದೂರ?
ಇಲ್ಲೇ ಪಕ್ಕದಲ್ಲೇ. ಹೇಳ್ಬೇಕು ಅಂದ್ರೆ ಒಂದ್ 2 ತಾಸಾಗುತ್ತಷ್ಟೇ.
ಅಯ್ಯೋ, ಪಕ್ಕದಲ್ಲೇ ಬಂದ್ಬಿಟ್ವಾ? ಟೈಮ್ ಆಗಿದ್ ಗೊತ್ತೇ ಆಗ್ಲಿಲ್ವಲ್ಲ.
ನಾನ್ ನಿಜವಾಗ್ಲೂ ತಿಳ್ಕೊಂಬಿಟ್ಟೆ.
ಹಲೋ, ಏನಾಯ್ತು?
ಸರ್, ನಾವೀಗ ಕರ್ನಾಟಕಕ್ಕೆ ಬಂದಿದ್ದೀವಿ. ಅವರಿರೋ ಆಂಬ್ಯುಲೆನ್ಸು ಬಾರ್ಡರ್ ದಾಟಿ 60 ಕಿಲೋಮೀಟರ್ ವರ್ಕ್ಶಾಪಲ್ಲಿದೆ ಸರ್.
ಹ, ನಿನ್ ಕಿಲೋಮೀಟರ್ ಲೆಕ್ಕ ಎಲ್ಲ ನನ್ನ ಹತ್ರ ಹೇಳ್ಬೇಡ. ಅವ್ರು ನೋಡ್ದೋ ಇಲ್ವೋ ಅದನ್ ಮೊದಲು ಹೇಳು.
ಇಲ್ಲ ಸರ್, ಆಕ್ಸಿಡೆಂಟ್ ಆದಮೇಲೆ ಅವರೆಲ್ಲ ಲಾರಿ ಹೊತ್ಕೊಂಡು ಹೋದ್ರು ಅಂತ ವರ್ಕ್ಶಾಪಲ್ಲಿ ಹೇಳಿದ್ರು ಸರ್. ಲಾರಿ ನಂಬರ್ ಗೊತ್ತಾಗಿದೆ. ಮತ್ತೆ ಅವ್ರ ಜೊತೆ ಇಬ್ರು ಹುಡುಗಿರು ಕೂಡ ಇದ್ದಾರೆ.
ಹೇ, ಎರಡು ಹೆಣ್ಮಕ್ಳನ್ನ ಕರ್ಕೊಂಡು ಯಾರಾದ್ರೂ ಓಡೋಗ್ತಾರೇನೋ?
ಅಯ್ಯೋ ಮಾವನವ್ರೆ, ಕೆಲವ್ರು ಹಾಗೇನೆ, ಒಬ್ರಿಗೆ ಇಬ್ರು ಬೇಕಾಗುತ್ತೆ.
ನಿನ್ನ ಹತ್ರ ನಾನು ಲೆಕ್ಕ ಕೇಳಿದ್ನೇನೆ, ಬಾಯಿ ಮುಚ್ಕೊಂಡು ಒಳಗೋಗೆ.
ಗೊತ್ತಿರೋ ವಿಷಯ ಹೇಳಿದ್ರೆ ಮೈ ಮೇಲೆ ಬೀಳ್ತಾರಲ್ಲ. ಕೆಲವ್ರು 3 ಜನ ಕೇಳ್ತಾರೆ, ಇವ್ರಿಗಂತೂ ವಯಸ್ಸಾಯ್ತು.
ಅಯ್ಯೋ ದೇವ್ರೇ, ನನ್ನ ಹಣೆ ಬರಹ. ಹಾ ಹೇಳು.
ಬನ್ನಿ ಬನ್ನಿ, ನಾಳೆ ಮದ್ವೆ ಮುಗಿದ್ಮೇಲೆ ಹೋಗ್ಬೋದು.
ಹಾ ಸರಿ ಸರಿ.
ಭಯ ಆಗಲ್ಲ, ಬಾಡಿ ಇದೆಯಲ್ಲ.
ಇರ್ಲಿ ಬಿಡು, ಇಷ್ಟು ದೂರ ಬಂದಿದ್ವಿ, ನೋಡ್ಕೊಂಡು ಹೋಗ್ಲೇಬೇಕು.
ತುಂಬಾ ಹಸುವಾಗ್ತದೆ, ಮೊದಲು ನಾವೇನಾದ್ರೂ ಹೋಗಿ ತಿನ್ಬಿಟ್ಟು.
ನನ್ ಮನುಷ್ಯನ್ ತರ ಕಾಣಿಸ್ತಾ ಇಲ್ವಾ ನಿನ್ಗೆ?
ಇಲ್ಲಿ ನೋಡು, ನಾವು ಊಟ ಮಾಡಿ ಬರೋವರೆಗೂ ಆ ಬಾಡಿ ನಾನು ನೋಡ್ಕೋತೀನಿ.
ಹೌದೌದು, ನನ್ ಸ್ವಂತ ಬಾಡಿ ನೋಡ್ಕೊಳಕ್ಕೆ ಟೈಮ್ ಇಲ್ಲ, ನೀ ಬಾಡಿ ನೋಡ್ಕೋಬೇಕಾ?
ನಾವು ಹೋಗಿ ಬೇಗ ಬಂದ್ಬಿಡ್ತೀವಪ್ಪ.
ಬ್ರದರ್, ಯಾರಾದ್ರೂ ಎತ್ಕೊಂಡು ಹೋಗಕ್ಕೆ ಅದು ಹಣ ಅಲ್ವಲ್ಲ, ಎಣ ತಾನೆ. ನಾವು ನಿಮ್ ಜೊತೆ ಬರ್ತೀವಿ.
ಅಜ್ಜಿ, ನಮ್ ಶಾಂತಿ ಬಂದ್ಬಿಟ್ಲು.
ಶಾಂತಿ ಬಂದ್ಬಿಟ್ಲಾ?
ಅಜ್ಜಿ,
ಅದವ್ರ ಅಜ್ಜಿ ಅಂತ.
ಬನ್ನಿ ಬನ್ನಿ, ನಿಮ್ಗೋಸ್ಕರನೇ ವೆಯ್ಟ್ ಮಾಡ್ತಿದ್ವಿ.
ನಮಸ್ಕಾರ
ಏನಮ್ಮ, 2 ದಿನ ಮುಂಚೆ ಬರ್ಬಾರ್ದಾ? ಶಾಂತಿ ಇನ್ನೂ ಬರ್ಲಿಲ್ಲ ಬರ್ಲಿಲ್ಲ ಅಂತ ಕೇಳ್ತಾನೆ ಇದ್ಲು.
ಇವ್ರೇ ನನ್ ಮಾಮ, ಇವ್ರೇ ನನ್ನ ಅಜ್ಜಿ.
ನಮಸ್ಕಾರ.
ರಾಮ್ಲಿಂಗ, ಇವ್ರನ್ನ ಚೆನ್ನಾಗ್ ಗಮನಿಸ್ಕೊಪ್ಪ. ಅಲ್ಲಿ ಅಡ್ಗೆ ಮಾಡ್ತಿದಾರೆ, ನಾನು ಏನು ಅಂತ ನೋಡ್ತೀನಿ.
ಸರಿ ಅಜ್ಜಿ.
ಹೋಗಪ್ಪ.
ಶಾಂತಿ, ನಿನ್ಗೇನಾಗಿಲ್ವಲ್ಲ?
ನನಗೇನೂ ಆಗಿಲ್ಲ ಮಾಮ, ಇವ್ರಿಗ್ ಮಾತ್ರ ಈ ತರ ಆಗಿದೆ.
ತಪ್ಪಿಸ್ಕೊಳ್ಳೋದಕ್ಕೆ ನಮ್ಮನ್ ಬಿಟ್ಟು ಕೆಳಗಡೆ ಹಾರಿದ್ರು, ಅದಕ್ಕೆ ಹೀಗಾಯ್ತು.
ಅಯ್ಯಯ್ಯೋ ದೇವ್ರೆ, ನೋಡೋದಕ್ ಭಿಕ್ಷುಕ ತರ ಆಗ್ಬಿಟ್ಟಿದ್ದಾನೆ.
ಸರಿಯಾಗಿ ಹೇಳ.
ನನ್ನ ಹೆಸರು ರಾಮಲಿಂಗ.
ಅದೇ ಲಿಂಗ.
ಅದ್ಯಾವ ಲಿಂಗ?
ಇರೋ ಲಿಂಗ.
ಅಣ್ಣ, ಫಾರಿನ್ ಬ್ರ್ಯಾಂಡ್ ಎಣ್ಣೆ ತರಿಸಿದ್ದೀನಿ.
ಮಾಮ ಬೇಡ, ಅದೆಲ್ಲ ಬೇಡ.
ನನ್ಗಲ್ಲಮ್ಮ, ನಮ್ಮ ಅತಿಥಿಗಳಿಗೆ.
ನಾವ್ಯಾರು ಕುಡಿತೀವಿ.
ಕೇಳಿಸ್ಕೊಂಡಮ್ಮ, ಅವರೆಲ್ಲ ಕುಡಿತಾರಂತೆ.
ಬಿಟ್ಟಿಯಾಗಿ ಸಿಕ್ತು ಅಂತ ಬೇಜಾನ್ ಕುಡಿಯಕ್ ಹೋಗ್ಬೇಡಿ.
ಇಲ್ಲ ಬಿಡು.
ಅಕ್ಕ
ಶಾಂತಿ, ಚೆನ್ನಾಗಿದ್ಯಾ?
ಚೆನ್ನಾಗಿದ್ದೀನಕ್ಕ.
ಇವರೆಲ್ಲ ಯಾರು?
ಇವರು ದೊಡ್ಡ ಶ್ರೀಮಂತರ ಮನೆ ಮಗಳು.
ನಮಸ್ತೆ. ಇವರು ಇವ್ರ ಗಂಡ ತಾನೆ?
ಅಯ್ಯೋ,
ಗಂಡ ಇನ್ನೂ ಆಗಿಲ್ಲ, ಅದಕ್ಕೆ ಎಲ್ಲಾ ತಯಾರಿನೂ ನಡೀತಾ ಇದೆ.
ಬನ್ನಿ ಬನ್ನಿ, ಒಳಗಡೆ ಬನ್ನಿ.
ಬನ್ನಿ ಬನ್ನಿ.